ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮನು 822 ಕನ್ನಡಿಗ ಮಾಡ್ತಿರುವ ನಮಸ್ಕಾರಗಳು. ಇವತ್ತಿನ ವಿಷಯ, ನಾನು ನಮ್ಮ ಕಂಪನಿ ಕಡೆಯಿಂದ ಟೂರ್ನಮೆಂಟ್ಗಾಗಿ Volleyball practice ಆಯೋಜಿಸಿದ್ರು. ಸೊ ಅಲ್ಲಿಗೆ ನಾನು ಬಸ್ಸಲ್ಲಿ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀನಿ. ಈ ಬಸ್ಸಲ್ಲಿ ಯಾರೂ ಇಲ್ಲ, ನಾನೊಬ್ಬನ ಬಿಟ್ಟರೆ ಯಾರೂ ಇಲ್ಲ. ಡ್ರೈವರ್ ಇರಲಿಲ್ವ ಅಂತ ಕೇಳಬೇಡಿ.
समझ रहे हो?
ಡ್ರೈವರು ಪ್ಲಸ್ ಕಂಡಕ್ಟ್ರು, ಆಮೇಲೆ ನಾನು, ನಾವು ಮೂವರಿದ್ವಿ. ಬೊಮ್ಮಸಂದ್ರ ಮಾರ್ಗವಾಗಿ ಚಲಿಸ್ತಾ ಇತ್ತು. ಬೊಮ್ಮಸಂದ್ರಕ್ಕೆ ಹೋಗೋ ರೋಡಲ್ಲಿ ಸಿಂಗಲ್ ರೋಡ್ ಆಗಿರೋದ್ರಿಂದ ಎರಡು ಕಡೆಯಿಂದಲೂ ವೆಹಿಕಲ್ಗಳು ಜಾಸ್ತಿ ನಿಂತಿದ್ವು. ಸ್ವಲ್ಪ ಲೇಟ್ ತಡವಾಗಿ ಹೋಗ್ತಾ ಇದ್ದೆ. ಮೆಟ್ರೋ ಹೋಗೋಣ ಅಂತ ಹೇಳಿ ಬೊಮ್ಮಸಂದ್ರದಾಗ ಇಳಿದು ಬೊಮ್ಮಸಂದ್ರ ಮೆಟ್ರೋ ಸ್ಟೇಷನ್ ಒಳಗೆ ಹೋಗ್ತಿದ್ದೀನಿ. ಮೆಟ್ರೋ ಸ್ಟೇಷನ್ ಒಳಗೆ ಬಂದೆ. ಹಾಗೆ ತೋರಿಸ್ತೀನಿ ನೋಡಿ ಮೆಟ್ರೋ ಸ್ಟೇಷನ್ ಯಾವ ಥರ ಇದೆಯಾ ಅಂತ. ಹಾಗೆ ನೋಡಿ ಬೊಮ್ಮಸಂದ್ರದಾಗಿರೋ ಮೆಟ್ರೋ ಸ್ಟೇಷನ್ನು, ಅಲ್ಲಿರುವ ಲಿಫ್ಟ್ಗಳ ಮೂಲಕ ಹಾಗೆ ಟಿಕೆಟ್ ಕೌಂಟ್ರ್ ಹತ್ರ ಹೋಗ್ತೀನಿ.
ಮೆಟ್ರೋ ಸ್ಟೇಷನ್ ಒಳಗೆ ಬಂದಿದ್ದೀನಿ.
ಗೊತ್ತಿಲ್ಲ ಎಷ್ಟಿದೆ ಪ್ರೈಸು ಇಲ್ಲಿ ಬೊಮ್ಮಸಂದ್ರ ಟು ಕೂಡ್ಲುಗೇಟು. ನೋಡಿ, ಲಿಫ್ಟ್ ಮೂಲಕ ಹೋಗ್ತೀನಿ. ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು ಮೆಟ್ರೋದಲ್ಲಿ ಅಲ್ಲ, ಬೊಮ್ಮಸಂದ್ರ ಟು ಕೂಡ್ಲುಗೇಟಿಗೆ ಇಲ್ಲಿ ಈ ಮಾರ್ಗದಲ್ಲಿ ಬಿಟ್ಟಿರುವಂಥ ಮೆಟ್ರೋದಲ್ಲಿ ಇದು ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಅಮೌಂಟ್ ಎಷ್ಟಿದೆಯೋ ಗೊತ್ತಿಲ್ಲ ಇಲ್ಲಿಂದ ಕೂಡ್ಲುಗೇಟಿಗೆ. ಟಿಕೆಟ್ ತಗೊಂಡು, ಟಿಕೆಟ್ ತಗೊಂಡ್ಮೇಲೆ ತೋರಿಸ್ತೀನಿ ಎಷ್ಟು ರೂಪಾಯಿ ಅಂತ. ಟಿಕೆಟ್ ತಗೊಂಡೆ. ಹಿಂದೆ ಮುಂದೆ ವಿಧಾನಸೌಧ ಜೊತೆಗೆ ಮೆಟ್ರೋ ಹಾಕಿದ್ರು, ಆ ಫೋಟೋ ಹಾಕಿದ್ರು, ಮೆಟ್ರೋ ಫೋಟೋ ಹಾಕಿದ್ರು. ಬೊಮ್ಮಸಂದ್ರ ಟು ಕೂಡ್ಲುಗೇಟ್ಗೆ 40 ರೂಪಾಯಿ, ತುಂಬ ದುಬಾರಿ ಆಯಿತು. ಆದರೂ ಏನು ಮಾಡೋಂಗಿಲ್ಲ. ಮೆಟ್ರೋ ವೆಯ್ಟಿಂಗಲ್ಲಿತ್ತು, ನನಗೋಸ್ಕರ ವೆಯ್ಟಿಂಗಲ್ಲಿರಲಿಲ್ಲ, ಇಷ್ಟು ನಿಮಿಷ ಅಂತ ವೆಯ್ಟಿಂಗಲ್ಲಿತ್ತು. ಮೆಟ್ರೋ ಒಳಗಿಂದ ವ್ಯೂ ನೋಡಿ ಯಾವ ಥರ ಕಾಣಿಸ್ತಾ ಇದೆ, ಹೇಗೆ ಕಾಣ್ತಿದೆ ನೋಡಿ. ಇದು ಹೆಬ್ಬಗೋಡಿ ಡಿಪೋ, ಇದು ಮೆಟ್ರೋ ಡಿಪೋ ಅದು. ಅಲ್ಲಿಂದ ಸೀದಾ ಹೊರಟನು ನಮ್ಮ ಸ್ಟಾಪ್ ಕೂಡ್ಲುಗೇಟಿಗೆ. ನನ್ನ ಪಯಣದ ಹಂತ ಮುಗಿಯುತ್ತೆ. ಇನ್ನೇನು ಮೆಟ್ರೋ ಸ್ಟಾಪ್ ಕೊಡುತ್ತೆ. ಸ್ಟಾಪ್ ಕೊಟ್ಮೇಲೆ ಡೋರ್ ಓಪನ್ ಆಗುತ್ತೆ. ಡೋರ್ ಓಪನ್ ಆದಮೇಲೆ ಕೆಳಗೆ ಇಳಿದು ಹೋಗ್ತೀನಿ. ಒಂಥರ ಭಯ ಇತ್ತು ಕಣ್ರಿ, ಅಲ್ಲಿ ಸೆಕ್ಯೂರಿಟಿ ಯಾವ ಥರ ಇದೆಯೋ ಏನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಬಂದಿದ್ನಲ್ಲ, ಸೊ ಅವು ಡೈಲಿ ನೋಡೋದಾದರೆ ಏನೋ ನಾರ್ಮಲ್ ಅಂದ್ಕೊಂಡು ಹೋಗ್ಬೋದಿತ್ತು. ಫಸ್ಟ್ ಟೈಮ್ ಹೋಗ್ತಾಯಿದ್ನಿ, ಹೊಸ್ದಾಗಿ ಬೇರೆ ಆಗಿದೆ, ಯಾವ ಥರ ಸೆಕ್ಯೂರಿಟಿ ಐತೋ ಗೊತ್ತಿಲ್ಲ. ಇಲ್ಲಿ ಇದ್ರೊಳಗೆ ಕಾಯನ್ ಹಾಕಿ ಈ ಗೇಟು ಓಪನ್ ಆಗುತ್ತೆ, ಅಲ್ಲಿಂದ ಪಾಸ್ ಔಟ್ ಆಗ್ತೀನಿ. ಮತ್ತು ಅದೇ ಲಿಫ್ಟ್ಗಳ ಮೂಲಕ ಕೆಳಗೆ ಬಂದು ಬಸ್ ಸ್ಟಾಪ್ ಹತ್ರ ಹೋಗ್ತೀನಿ. ಬಸ್ ಸ್ಟಾಪ್ ಹತ್ರ ಹೋದ್ಮೇಲೆ ರೋಡ್ ತಡಾದು ಗ್ರೌಂಡ್ ಹತ್ರಕ್ಕೆ ನಡ್ಕೊಂಡು ಹೋಗ್ತಿದ್ದೀನಿ ಒಬ್ಬನೇ, ಯಾರೂ ಇರಲಿಲ್ಲ ಜೊತೆಗೆ, ಬೈಕ್ ಬೇರೆ ಇರಲಿಲ್ಲ.
ಮೇನ್ ರೋಡಿಂದ ಬಂದು ಗ್ರೌಂಡ್ ಕಡೆಗೆ ಹೋಗೋ ರೋಡಲ್ಲಿ ಹೋಗ್ತಿದ್ದೀನಿ. ಅಲ್ಲಿ ಕನ್ನಡ ಬಾವುಟ ಕಾಣ್ತಿದೆ ನೋಡಿ. ಆ ಗೇಟ್ ಒಳಗೆ ಹೋದರೆ ಅದೇ ಗ್ರೌಂಡು. ಕನ್ನಡದ ಆ ಬಾವುಟಗಳನ್ನು ನೋಡಿದ ಮೇಲೆ ಒಂಥರ ಮನಸ್ಸಿಗೆ ಏನೋ ಒಂಥರ ಖುಷಿ ಆಯಿತು. ಈ ಗೇಟಿಂದ ಒಳಗೆ ಹೋದರೆ ಅಲ್ಲೆಲ್ಲ ನಮ್ಮ ಹುಡುಗರು ಆಡ್ತಾರೆ ನೋಡಿ. ಅವರೆಲ್ಲ ನಮ್ಮ ಕಂಪನಿ ಹುಡುಗರು ಆಲ್ರೆಡಿ ಬಂದಿದ್ದಾರೆ. ನಾನು ಸ್ವಲ್ಪ ಲೇಟ್ ಆಗೋಯ್ತು.
ಅಂತ ಗ್ರೌಂಡಿಗೆ ಬಂದಿದ್ದೀನಿ. ಇನ್ನೇನು ವಾಲಿಬಾಲ್ ಆಡ್ತಿದ್ರು ನಮ್ಮ ಹುಡುಗರು, ನಾನು ಹಂಗೆ ಜಾಯ್ನ್ ಆಗ್ಬಿಡ್ತೀನಿ ಅವ್ರ ಜೊತೆಗೆ.
ನನ್ನ ನೋಡಿ ಈ ಥರ ರೆಸ್ಪಾನ್ಸ್ ಕೊಡ್ತಿರೋದು ನೋಡ್ರೆ ತುಂಬ ಖುಷಿ ಆಗುತ್ತೆ. Thank you so much. Already match start ಮಾಡಿದ್ದಾರೆ. ನಾನು ಹಿಂದೆ ಸುಮ್ಮನೆ ನಿಂತ್ಕೊಂಡು ಹೊರಗೆ ನಿಂತ್ಕೊಂಡು ನೋಡ್ತೀನಿ ಯಾವ ಥರ ಆಡ್ತಿದಾರೆ ಅಂತ. ನೋಡಿ ಹೆಂಗೆ ಹೆಂಗೆ ಒಂದೊಂದೇ ಜಲಕ್ಕೆ ಹೆಂಗೆ ಬಿಡ್ತೀನಿ ಅಂತ ಅಣ್ಣಾರವ. ಈ ಜಂಪ್ ನೋಡ್ರೆ ಫಸ್ಟ್ ಲೈನ್ ಅನ್ಸುತ್ತೆ ಅಲ್ವಾ? ನನಗೂ ಹಾಗೆ ಅನಿಸ್ತು. ಹಾಗೂ ಈಗೋ ಹೇಗೋ ಚೆನ್ನಾಗಿ ಆಡ್ತಿದ್ದಾರೆ. ನೋಡೋಣ ರಿಸಲ್ಟ್ ಏನಾಗುತ್ತೆ. ಎರಡು ಕಡೆಯಿಂದಲೂ ಬಾಲ್ ಪಾಸ್ ಆಗಿದೆ.
अभी मजा आएगा ना भिड़ो।
ಪ್ರಾಕ್ಟೀಸ್ ಮುಗಿಸಿ ಮನೆ ಕಡೆಗೆ ಅದೇ ಮೆಟ್ರೋದಲ್ಲಿ ಹೋಗ್ತಾ ಇದೀನಿ. ಡ್ರೈವರ್ ಮೇಲೆ ಮನೆಗೆ ಹೋಗ್ತೀನಿ.
ಈ ಕಡೆಯಿಂದ ಹೋಗ್ಬೇಕಾದ್ರೆ ಸಿಂಗಸಂದ್ರದಿಂದ ಹೋಗೋಣ ಅಂತ ಬಂದೆ. ಸಿಂಗಸಂದ್ರದಿಂದ ಇಲ್ಲಿಂದ ಕೂಡ 40 ರೂಪಾಯಿ ಪ್ರೈಸ್ ಇದೆ. ಕೂಡ್ಲುಗೇಟಿಂದಲೂ 40, ಇಲ್ಲಿಂದಲೂ 40. ಇರಲಿ ಪರವಾಗಿಲ್ಲ ಅಂತಂದು ಟಿಕೆಟ್ ತಗೊಂಡು ಹೋದೆ. ಹಿಂದೆ ಮೈಸೂರು ಅರಮನೆ ಫೋಟೋ ಹಾಕಿದ್ರು ಟಿಕೆಟ್ ಕಾಯಿನಲ್ಲಿ. ಟಿಕೆಟ್ ತಗೊಂಡು ಮೆಟ್ರೋಗೆ ವೆಯ್ಟ್ ಮಾಡೋದಕ್ಕೆ ಟ್ರ್ಯಾಕ್ ಹತ್ರ ಬಂದೆ.
ಮೆಟ್ರೋ.
ಇವರು ಮ್ಯಾಮ್ ತುಂಬ ನೋಡ್ತಾಯಿದ್ರು ವಿಡಿಯೋ ಮಾಡ್ತಿರೋದನ್ನ. ಅಷ್ಟರೊಳಗೆ ಮೆಟ್ರೋ ಬಂತು. ಮೆಟ್ರೋದಾಗೆ ಹತ್ಕೊಂಡು ಬರ್ತೀನಿ. ತುಂಬ ರಶ್ ಇದೆ ಅಂತ ಅನಿಸುತ್ತೆ. ಹೌದು, ತುಂಬ ರಶ್ ಇದೆ. ಈವ್ನಿಂಗ್ ಟೈಮ್ ಅಲ್ವಾ, ಸೊ ಆಫೀಸ್ಗೆ ಹೋಗಿರೋರು, ಡ್ಯೂಟಿಗೆ ಹೋಗಿರೋರು ಎಲ್ಲ ಬರ್ತಾರೆ. ಹೇಗೋ ಹತ್ಕೊಂಡು ಬಂದೆ. ನಮ್ಮ ಬೊಮ್ಮಸಂದ್ರ ಮೆಟ್ರೋ ಸ್ಟೇಷನ್ಗೆ ಬಂದಿಳಿತೀನಿ.
ನೋಡಿದ್ರು ಟ್ರಾಫಿಕ್ನ ಹೆಂಗೋ ಮನೆಗೆ ಹೋಗೋದು, ಇಲ್ಲೇ ಹಿಂಗಿದೆ, ಇನ್ನು ನಮ್ಮ ರೂಮ್ ಕಡೆಗೆ ಹೋಗಕ್ಕೆ ಇನ್ನು ಹೆಂಗಿದೆಯೋ ಏನೋ. ಬಸ್ ಇಳಿದು ಟೀ ಕುಡಿಯೋಣ ಅಂತ.
ಬಸ್ ಸ್ಟಾಪಲ್ಲಿರೋ ಬೇಕ್ರಿ ಹತ್ರ ಹೋದೆ. ಇದು ಇವತ್ತಿನ ವ್ಲಾಗ್. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ.